ಉಳ್ಳಾಳ ಬ್ಲಾಕ್ ಕಾಂಗ್ರೆಸ್ನ ಆಶ್ರಯದಲ್ಲಿ ಇವತ್ತು ಬೋಳಿಯಾರು ವಲಯ ಕಾಂಗ್ರೆಸ್ನ ವತಿಯಿಂದ ಈ ಸಭೆಯನ್ನು ನಡೆಸಲಾಗಿದೆ. ಈ ಸಭೆಯಲ್ಲಿ ಆಸೀನರಾದಂಥ ನಮ್ಮ ಬ್ಲಾಕಿನ ಉಪಾಧ್ಯಕ್ಷರುಗಳು, ಮಾಜಿ ತಾಲೂಕ್ ಪಂಚಾಯತಿನ ಸದಸ್ಯರು, ಅದೇ ರೀತಿ ಈ ಗ್ರಾಮದ ಪ್ರಥಮ ಪ್ರಜೆ ಅಬ್ದುಲ್ ಶಕೂರ್ ಅವರು, ಅದೇ ರೀತಿ ನಿಗಮ ನಮ್ಮ ಈ ಒಂದು ಬ್ಲಾಕಿಗೆ ಆಯ್ಕೆಯಾದಂಥ ಎಲ್ಲ ಅಧ್ಯಕ್ಷರುಗಳನ್ನು, ಅದೇ ರೀತಿ ಎಲ್ಲರನ್ನು ಕೂಡ ಆತ್ಮೀಯವಾಗಿ ನಾನು ಸ್ವಾಗತ ಮಾಡಿಕೊಂಡು ಈ ಒಂದು ಸಭೆಯನ್ನು ಇಡಲು ಕಾರಣ ಅಂತ ಹೇಳಿದರೆ, ನಾವು ಬ್ಲಾಕಿನಲ್ಲಿ ಮೂರು ಸಭೆಯನ್ನು ನಡೆಸ್ತಾ ಇದ್ದೇವೆ. ಒಂದು ಸಭೆ ನಮ್ಮ ಮಾಸಿಕ ತಿಂಗಳ ಸಭೆ, ಎರಡನೇ ಸಭೆ ಏನಾದರೂ ವಿಶೇಷವಾದಂಥ ಕಾರ್ಯಕ್ರಮಗಳ ಸಭೆ, ಮೂರನೇ ಸಭೆ ನಮ್ಮ ಶಾಸಕರಿರುವಂಥ ಸಭೆ. ಅವರಿಗೆ ಡೈರೆಕ್ಟ್ ಆಗಿ ನಮ್ಮ ಬ್ಲಾಕ್ಗೆ ಬರಲಿಕ್ಕೆ ಆಗುವುದಿಲ್ಲ. ಅದರ ಬಗ್ಗೆ ಅವರಿಗೆ ಜನರೊಟ್ಟಿಗೆ ಇರಬೇಕು ಎಂಬ ಒಂದು ಉದ್ದೇಶದಿಂದ ಅವರು ಎಲ್ಲಿಯಾದರೂ ಒಂದು ಕಡೆ ಸಭೆಯನ್ನಿಟ್ಟು ಎಲ್ಲರನ್ನು ಕರೆದು ಅಲ್ಲಿ ಮಾತಾಡ್ತಾ ಇರ್ತಾರೆ. ಆದರೆ ಮೊನ್ನೆ ತಾನೇ ಕೂಡ ಈ ಬ್ಲಾಕಿನಲ್ಲಿ ಅನೇಕ ಸಭೆಗಳಾಗ್ತಾ ಇದೆ, ಆದರೆ ಗ್ರಾಮ ಮಟ್ಟದಲ್ಲಿ ಯಾವುದೇ ಸಭೆ ಇಲ್ಲ ಅಂತ ಹೇಳಿಕೊಂಡು ಯಾರೋ ಒಬ್ಬರು ಕಾರಲ್ಲಿ ತಿಳಿಸಿರಂತೆ. ಕೂಡಲೇ ಅದನ್ನು ತಲೆಗೆ ತೆಕ್ಕೊಂಡು ಫೋನ್ ಮಾಡಿದರು, ನೀವು ಗ್ರಾಮ ಮಟ್ಟದಲ್ಲಿ ಎಲ್ಲರನ್ನು ಕರೆಯಿರಿ ಅಂತ. ನಾನು ಹೇಳಿದೆ, ಸ್ವಲ್ಪ ಕಷ್ಟ, ಮಳೆ ಕೂಡ ವಿಪರೀತ ಇದೆ, ಜನರಿಗೆ ಕಷ್ಟ, ನಿಮಗೇನು ಕಷ್ಟ, ಅವರಿಗೆಲ್ಲ ಅವರಲ್ಲಿ ಹೇಳಿದ್ದು ಅಂತ ಹೇಳ್ತಾರೆ ಅವರು. ಆದ್ರಿಂದ ಅದು ಕೂಡ ಒಳ್ಳೇದು. ಯಾಕಂದ್ರೆ ಎಲ್ಲ ಗ್ರಾಮದಲ್ಲಿ ಇವತ್ತು ಕೋಟೆಕಾರಲ್ಲಿ ಒಂದು ಸಭೆ ಆಗಿದೆ, ಒಳ್ಳೆ ರೀತಿ ಜನರು ಕೂಡ ಇದ್ದರು. ಅದೇ ರೀತಿ ಇನ್ನು ತಲಪಾಡಿಯಲ್ಲಿ ಸಭೆ ಆಗ್ಲಿಕ್ಕಿದೆ, ಬೇರೆ ಬೇರೆ ಕಡೆ ಕೂಡ ಸಭೆಯ ದಿನಾಂಕವನ್ನೆಲ್ಲ ಕೊಟ್ಟಿದ್ದಾರೆ. ಹನ್ನೆರಡು ಗ್ರಾಮ ವ್ಯಾಪ್ತಿಯಲ್ಲಿ, ಅದೇ ರೀತಿ ನಗರದಲ್ಲಿ, ಅದೇ ರೀತಿ ಸೋಮೇಶ್ವರ ಪುರಸಭೆ, ಪಟ್ಟಣ ಪಂಚಾಯತಿಯಲ್ಲಿ ಕೂಡ ಎಲ್ಲ ದಿನಾಂಕವನ್ನು ನಾವು ಕೊಟ್ಟಿದ್ದೇವೆ. ಈ ಒಂದು ತಿಂಗಳ ದಿನಗಳಲ್ಲಿ ಎಲ್ಲ ಕಡೆ ಕೂಡ ಸಭೆಯನ್ನು ಮುಗಿಸ್ತಾ ಇದ್ದೇವೆ. ಕೆಲವೊಂದು ಕಡೆ ನಮಗೆ ಅಧ್ಯಕ್ಷರು ಬದಲಾವಣೆ ಮಾಡಬೇಕಾಗ್ತದೆ. ನಮ್ಮ ಅಲ್ಪಸಂಖ್ಯಾತರ ಘಟಕಕ್ಕೆ ನಮ್ಮ ಅಶ್ರಫ್ ಅಶ್ರಫ್ ಕೇಶಗೌಡರವರು ಅಧ್ಯಕ್ಷರಾಗಿದ್ದರು. ಆದರೆ ತಲಪಾಡಿಯಲ್ಲಿ ಅವರೇ ವಲಯ ಅಧ್ಯಕ್ಷರಾಗಿದ್ದರು. ಅಲ್ಲಿ ಕೂಡ ಒಂದು ಒಳ್ಳೆಯ ಒಳ್ಳೆಯ ಯುವಕನನ್ನು ಮಾಡಬೇಕಂತೇಳಿ ನಮ್ಮ ಶಾಸಕರು ತೀರ್ಮಾನ ಮಾಡಿದ್ದಾರೆ. ಅದೇ ಪ್ರಕಾರ ಕೆಪಿಸಿಸಿಯ ಆದೇಶ ಆಗಿದೆ. ಯಾಕಂತ ಹೇಳಿದ್ರೆ ಜಿಲ್ಲಾ ಕಾಂಗ್ರೆಸ್ ಅನ್ನು ಕೂಡ ನಾವು ದೊಡ್ಡ ದೊಡ್ಡ ಜಿಲ್ಲಾ ಕಾಂಗ್ರೆಸ್ ಅನ್ನು ಕೂಡ ಕೂಡ ಎರಡು ಎರಡು ವಿಭಾಗಗಳನ್ನಾಗಿ ಮಾಡ್ತಾ ಇದ್ದೇವೆ. ಆದ್ರೆ ಗ್ರಾಮದಲ್ಲಿ ಕೂಡ ಜಾಸ್ತಿ ವಾರ್ಡ್ಗಳನ್ನು ಕೂಡ ನೀವು ಎರಡು ವಿಭಾಗಗಳನ್ನಾಗಿ ಮಾಡಬೇಕಂತೆ. ಅದೇ ರೀತಿ ನಮ್ಮ ಸಭಾಧ್ಯಕ್ಷರಂತ ಯು ಟಿ ಖಾದರ್ ಅವರು ಕೋಟೆಕಾರಲ್ಲಿ ಹದಿನೈದು ವಾರ್ಡ್ ಇದೆ, ಅಲ್ಲಿ ಏಳು ಮತ್ತು ಎಂಟು ವಾರ್ಡನ್ನು ಮಾಡಬೇಕಂತ ತಿಳಿಸಿದ್ದಾರೆ. ಅಲ್ಲಿ ಕೂಡ ಸಭೆ ಆಯಿತು.
ಆದರೆ ಅಧ್ಯಕ್ಷರು ಹಿಂದೂ ಬೆಲ್ಟ್ ಬರುವಾಗ ಅಲ್ಲಿ ಯಾರಿರಲಿಲ್ಲ, ಸುಕುಮಾರ್ ಗಟ್ಟಿ ಅವರು ಮಾತ್ರ ಇದ್ರು. ಆದರೆ ಅವರಿಗೆ ನೋಡಿ ನೋಡಿ ಸಭೆ ನಡೆಸುವಾಗ ಅವರು ಎಷ್ಟು ಝೂಮ್ ಮಾಡಿ ನೋಡ್ತಾರೆ ಅಂತ ಹೇಳಿದ್ರೆ ನೀವು ಅಲ್ಲಿ ತಿಳ್ಕೊಳ್ಬೇಕಾಗ್ತದೆ. ಕೂಡಲೇ ಎರಡೇ ನಿಮಿಷದಲ್ಲಿ ಕೋಟೆಕಾರನ ಸಭೆಯ ಫೋಟೋ ಫೋಟೋ ಅವರಿಗೆ ಹೋದ ತಕ್ಷಣ ನಮ್ಮ ಪವನ್ ರಾಜರು ಅಲ್ಲಿ ಕೂತಿದ್ರು. ಅವರು ಯಾವ ಗ್ರಾಮ, ಸೋಮೇಶ್ವರ ಕೋಟೆಕಾರ ಅಂತ ಫೋನ್ ಮಾಡಿ ತಿಳಿಸಿದರು. ನಾನು ಹೇಳಿದೆ ಗೊತ್ತಿಲ್ಲ ನನಗೆ, ನಾನು ತಿಳಿಸಿದೆ. ಅವರು ಪವನನ್ನು ಕೇಳುವಾಗ ಅವರು ಕೋಟೆಕಾರ ಗ್ರಾಮ ಅಂತ, ಮನೆ ಕೋಟೆ ಗ್ರಾಮ ಅಂತ. ಕೂಡಲೇ ಅವರು ತಿಳಿಸಿದ್ರು, ಕೋಟೆ ಪವನನ್ನೇ ನೀವು ಅಧ್ಯಕ್ಷರನ್ನಾಗಿ ಮಾಡಿ ಅಂತೇಳಿ. ಅದೇ ರೀತಿ ಕೋಟೆಕಾರರಲ್ಲಿ ನಮ್ಮ ಒಳ್ಳೆಯ ಪವನ್ ರಾಜನನ್ನು ನಾವು ಅಲ್ಲಿ ಅಧ್ಯಕ್ಷರನ್ನಾಗಿ ಮಾಡಿದ್ದೇವೆ. ಅದೇ ರೀತಿ ಮಹಮ್ಮದ್ ಪುಷ್ಟಿಯವರನ್ನು ಕೂಡ ನಾವು ಅಲ್ಲಿ ಅಧ್ಯಕ್ಷರನ್ನಾಗಿ ಮಾಡಿದ್ದೇವೆ. ಅದೇ ರೀತಿ ಇಲ್ಲಿ ಕೂಡ ಎಲ್ಲ ವಲಯ ಅಧ್ಯಕ್ಷರು ಕೂಡ ಒಳ್ಳೆಯ ಇದ್ದಾರೆ. ನಮ್ಮ ಮಹಮ್ಮದ್ ಅಕ್ಕನವರು, ಅವರನ್ನೇ ಬಹುಶಃ ಎಲ್ಲರೂ ನೀವು ಆಯ್ಕೆ ಮಾಡಿದ್ದೀರಿ, ಮಹಮ್ಮದ್ ಅಕ್ಕನನ್ನೇ ಅಧ್ಯಕ್ಷರನ್ನಾಗಿ ಮಾಡಿದ್ದೀರಿ. ಒಳ್ಳೆಯ ಬೆಳವಣಿಗೆ. ಇನ್ನು ಪಡೆಯಲ್ಲಿ ಮಾತ್ರ ಬಾಕಿ ಇದೆ. ಇವಾಗ ನಮ್ಮ ಸಭಾಧ್ಯಕ್ಷ ಯು ಟಿ ಖಾದರ್ ಅವರು ಎಲ್ಲ ಕಡೆ ಕೂಡ ಯುವಕರಿಗೆ ಪ್ರಾಧಾನ್ಯತೆಯನ್ನು ಕೊಡ್ತಾರೆ. ಯಾಕಂತ ಹೇಳಿದ್ರೆ ನಮ್ಮಲ್ಲಿ ಯುವಕರು ಬೇರೆ ಬೇರೆ ಕಡೆ ಹೋಗುತ್ತೆ ಹೋಗ್ತಾ ಇರ್ತಾರೆ. ಅದಕ್ಕೆ ಅವರೆಲ್ಲವನ್ನು ಒಟ್ಟಿಗೆ ಸೇರಿಸಿಕೊಂಡು ಯುವಕರ ಒಂದು ಪಡೆಯನ್ನು ಕಟ್ಟಬೇಕಂತ ಹೇಳಿಕೊಂಡು ಮೊನ್ನೆ ಅಸಂಘಟಿತ ಘಟಕಕ್ಕೆ ನನಗೆ ಕೂಡ ಅವರ ಪರಿಚಯ ಇರಲಿಲ್ಲ ಅಶ್ರಫ್ ಉಲ್ಲಾಲ್ರವರು. ರಾತ್ರಿ ಎರಡು ಗಂಟೆ ಆಗುವಾಗ ಫೋನ್ ಮಾಡ್ತಾರೆ, ಅಶ್ರಫ್ ಉಲ್ಲಾಲ್ರನ್ನು ನೀವು ಅಸಂಘಟಿತ ಕಾರ್ಮಿಕ ಘಟಕದ ಅಧ್ಯಕ್ಷರನ್ನಾಗಿ ಮಾಡಿ ಅಂತೀನಿ. ಕೂಡಲೇ ಅವರಿಗೆ ಹನ್ನೆರಡು ಒಂದು ಗಂಟೆ ಆಗುವ ನಾನು ತಿಳಿಸಿದೆ. ನನಗೆ ಕೂಡ ಅವರ ಪರಿಚಯ ಇರಲಿಲ್ಲ. ಆದರೆ ಒಳ್ಳೆಯ ಯುವ ಕಾಂಗ್ರೆಸ್ನಲ್ಲಿ ಒಳ್ಳೆಯ ಕೆಲಸ ಮಾಡಿದಂತಹ ಯುವಕ, ಅದರಿಂದ ಅಂತ ಯುವಕರು ಬೇಕಂತೇಳಿ ಅವರನ್ನು ಕೂಡ ನಾವು ಮೊನ್ನೆ ಅಧ್ಯಕ್ಷರನ್ನಾಗಿ ಮಾಡಿದ್ದೇವೆ. ಅದೇ ರೀತಿ ಅಶ್ರಫ್ ಅವರು ಕೂಡ ನಮ್ಮ ಕೆ ಸಿ ಅಶ್ರಫ್ ಅವರು ಕೂಡ ಒಳ್ಳೆಯ ವಾಕ್ಯಗಳು, ಒಳ್ಳೆಯ ಮಾತಾಡ್ತಾ ಇರ್ತಾರೆ. ಯಾವತ್ತಂದ್ರೆ ಅವರ ಮಾತಿಗೆ ಒಂದು ಬೆಲೆ ಇರ್ತದೆ. ಪಕ್ಷದಲ್ಲಿ ಯಾವಾಗಲೂ ಒಂದು ಮಾತಿಗೆ ತೂಕ ಇರಬೇಕು. ಅಂತ ತೂಕದ ಮಾತನ್ನ ಆಡ್ತಂತವರು ಅಶ್ರಫ್ ರವರು. ಅದಲ್ಲದೆ ಅಲ್ಪಸಂಖ್ಯಾತರ ಏನಾದರೂ ನೋವಾದಾಗ ಅವರೊಟ್ಟಿಗೆ ನಾವು ಬಹುಸಂಖ್ಯಾತರು ಕೂಡ ಸೇರ್ಕೊಂಡು ಕೆಲಸ ಮಾಡಬೇಕೆಂಬ ಉದ್ದೇಶದಿಂದ ಅಶ್ರಫ್ ರವರನ್ನು ನಾವು ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರನ್ನಾಗಿ ಮೊನ್ನೆ ಬ್ಲಾಕ್ನಲ್ಲಿ ಮಾಡಿದ್ದೇವೆ. ಅದೇ ರೀತಿ ಜಿಲ್ಲಾ ಕಾಂಗ್ರೆಸ್ ಕೂಡ ಅಲ್ಪಸಂಖ್ಯಾತರ ಘಟಕಕ್ಕೆ ಒಬ್ಬ ಹಿಂದೂ ಪ್ರಧಾನ ಕಾರ್ಯದರ್ಶಿ ಬೇಕೆಂತ ಜಿಲ್ಲಾಧ್ಯಕ್ಷರು ತಿಳಿಸಿದಾಗ ನಾವು ದಿನೇಶ್ ಶೆಟ್ಟಿ ಕೆಂಬುಗುಡ್ಡೆ ಹೊಸದಾಗಿ ಅವರು ಸೇರಿದ್ದಾರೆ, ಒಳ್ಳೆಯವರು, ಅವರನ್ನು ನಾವು ನೇಮಕ ಮಾಡಿದ್ದೇವೆ ಅಸಂಘಟಿತ ಅಸಂಘಟಿತ. ಅದೇ ರೀತಿ ರಾಕೇಶ್ ಮಲ್ಯ ಅವರು ಇಂಟಾಕಿನ ಪ್ರಧಾನ ಕಾರ್ಯದರ್ಶಿ ಆಗಿದ್ದಾರೆ ರಾಜ್ಯದ, ಅದೇ ರೀತಿ ಅದರ ಅಧ್ಯಕ್ಷರು ಕೂಡ ಆಗಿದ್ದಾರೆ. ಅವರು ಕೂಡ ನಿಮ್ಮಲ್ಲಿ ಒಂದು ಜಿಲ್ಲೆಗೆ ಇಂಟಾಕಿ ಅಧ್ಯಕ್ಷರಾಗಬೇಕಂತ ಹೇಳಿ ಯು ಟಿ ಖಾದರ್ ಅವರು ಚರ್ಚೆ ಮಾಡಿದಾಗ ನಮ್ಮ ಉಳ್ಳಾಳ ಮಂಗಳೂರು ವಿಧಾನಸಭಾ ಕ್ಷೇತ್ರಕ್ಕೆ ದೊಡ್ಡ ಹುದ್ದೆಗಳು ಬರಬೇಕಂತ ಹೇಳಿಕೊಂಡು ತೀರ್ಮಾನ ಮಾಡಿ ನಮ್ಮ ಪ್ರಭಾವತಿ ಶೆಟ್ಟಿ ಅವರನ್ನು ಇಂಟಾಕಿನ ಜಿಲ್ಲಾ ಮಹಿಳಾ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಅವರಿಗೂ ಕೂಡ ಸಮಸ್ಯೆ ಆಗಿದೆ. ಯಾಕಂತ ಹೇಳಿದ್ರೆ ಅವರು ಕೂಡ ಒಂದು ಪ್ರತಿಷ್ಠಿತವಾದ ಕೊಂಡಾನ ಕ್ಷೇತ್ರಕ್ಕೆ ಟ್ರಸ್ಟಿ ಆಗಲಿಕ್ಕೆ ಅರ್ಜಿ ಹಾಕಿದ್ರು. ಆ ಸಂದರ್ಭದಲ್ಲಿ ಮೂರು ಜನ ಬಂಟರನ್ನು ನೇಮಕ ಮಾಡಿ ನಾಲ್ಕನೇ ಬಂಟರನ್ನು ನೇಮಕ ಮಾಡಲಿಕ್ಕೆ ಆಗುದಿಲ್ಲ ಅಂತ ಹೇಳಿಕೊಂಡು ಸ್ವಲ್ಪ ವೇಟ್ ಮಾಡು, ನಿಮಗೆ ನಾನು ಹುದ್ದೆ ಕೊಡ್ತೇನೆ ಅಂತೇಳಿ ಅವರ ತಿಳಿಸಿದ್ದಾರೆ. ಅದೇ ಪ್ರಕಾರ ಅದೇ ಪ್ರಕಾರ ಕೆಲವರಿಗೆ ಯಾವುದೇ ಹುದ್ದೆ ಸಿಗದಿದ್ದರೆ ಪಕ್ಷವನ್ನು ಬಿಟ್ಟು ಸೀದಾ ಹೋಗುವಂತ ಕೆಲಸ ಇರ್ತದೆ. ಆದರೆ ಪ್ರಭಾವತಿ ಅವರು ಪಕ್ಷದಲ್ಲಿ ಒಳ್ಳೆಯ ಉಸ್ತುವಾರಿ, ಎಲ್ಲಿ ನಾವು ಉಸ್ತುವಾರಿ ಆಗ್ತೇವೆ ಅಲ್ಲಿ ಉಸ್ತುವಾರಿ ಕೆಲಸಗಳನ್ನೆಲ್ಲ ಕಡೆ ಕೂಡ ಮಾಡಿ ಪಕ್ಷವನ್ನು ಸಂಘಟಿಸುವಂತಹ ಕೆಲಸವನ್ನು ಮಾಡಿದ್ದಾರೆ. ಆದ್ರಿಂದ ಅವರಿಗೆ ಅವರಿಗೆ ಜಿಲ್ಲೆ ಇಂಟಕಿನ ಮಹಿಳಾ ಮಹಿಳಾ ಅಧ್ಯಕ್ಷ ಸ್ಥಾನವನ್ನು ಸಿಕ್ಕಿದೆ. ನಮಗೆಲ್ಲರಿಗೂ ಕೂಡ ಸಂತೋಷವಾಗಿದೆ. ಅದೇ ರೀತಿ ಅನೇಕ ಹುದ್ದೆಗಳು ಇವತ್ತು ಮೆಸ್ಕಾಮಿನಲ್ಲಿ ಸಲಹಾ ಸಮಿತಿಯ ಸದಸ್ಯರನ್ನಾಗಿ ಮಾಡಿದ್ದಾರೆ. ನಿಮಗೆ ಮಾತಾಡುವಂತ ಅದರ ಅಧ್ಯಕ್ಷರು ಸಭಾಧ್ಯಕ್ಷರೇ ಆಗಿದ್ದಾರೆ, ಕಾರ್ಯಾಧ್ಯಕ್ಷರು ಬೇರೆ ಸುದರ್ಶನ್ ಶೆಟ್ಟರ್ ಮತ್ತು ಟಿ ಎಸ್ ಅಬೂಬಕ್ಕರ್ ಆಗಿದ್ದಾರೆ. ಅಲ್ಲಿ ಕೂಡ ಮಾತಾಡುವಂತ ಅವಕಾಶಗಳಿದೆ. ನಾವು ಎಲ್ಲಿ ಮಾತಾಡುವುದಿಲ್ವೋ ಅಲ್ಲಿ ಮುಂದೆ ಬರ್ಲಿಕ್ಕೆ ಆಗುದಿಲ್ಲ. ನಮಗೆ ಮಾತಾಡ್ಲಿಕ್ಕೆ, ಆ ವಿಷಯದ ಬಗ್ಗೆ ಮಾತಾಡ್ಲಿಕ್ಕೆ ಅನುಭವ ಇರಬೇಕು. ಆ ಅನುಭವ ಇದ್ದಾಗ ನಾವು ಮುಂದೆ ಬರ್ಲಿಕ್ಕೆ ಸಾಧ್ಯ ಇದೆ. ಅದೇ ರೀತಿ ಆರಾಧನಾ ಸಮಿತಿ ಇದೆ, ಅದೇ ರೀತಿ ಬೇರೆ ಬೇರೆ ಸಮಿತಿಗಳೇನಿದೆ, ಅದಕ್ಕೆಲ್ಲವೂ ಕೂಡ ನೇಮಕ ಕೂಡಲೇ ಮಾಡ್ತಾ ಇರ್ತೇವೆ. ನನಗೆ ಕೂಡ ಮೊನ್ನೆ ಹೇಳಿದ್ರು, ನಿಮಗೆ ಕೂಡ ಒಂದು ಅಧ್ಯಕ್ಷ ಸ್ಥಾನವನ್ನು ಕೊಡ್ತೇನೆ ಅಂತ ಹೇಳಿ. ರಾತ್ರಿ ಫೋನ್ ಮಾಡಿ ಹೇಳುವಾಗ ನಿಮಗೊಂದು ಒಳ್ಳೆ ಅಧ್ಯಕ್ಷ ಸ್ಥಾನವನ್ನು ಕೊಡಬೇಕು, ಆದ್ರೆ ಬ್ಲಾಕ್ ಅನ್ನು ಎರಡು ಎರಡೂವರೆ ವರ್ಷ ಕೂಡ ನೀವು ಮಾಡ್ಬೇಕಂತೇಳಿ. ನನಗೆ ಹಿರಿಸು ಆಯ್ತು. ಯಾಕಂತ ಹೇಳಿದ್ರೆ ಬ್ಲಾಕ್ ಅನ್ನು ಎರಡು ವರ್ಷ ಮಾಡಬೇಕು, ಈ ಅಧ್ಯಕ್ಷ ಸ್ಥಾನವನ್ನು ಇಡೀ ರಾಜ್ಯವ್ಯಾಪ್ತಿ ಸುತ್ತಾಡ್ಬೇಕಂತ ಹೇಳುವುದು ಕಷ್ಟ ಸಾಧ್ಯ. ಅದಕ್ಕೆ ನಾವೇ ತೀರ್ಮಾನ ಮಾಡಿ ಬೇರೆಯವರಿಗೆ ಒಂದು ಕೊಡಿ. ಯಾಕಂದ್ರೆ ನನಗೆ ಒಂದು ಸ್ವಲ್ಪ ಸಣ್ಣ ವ್ಯಾಪಾರ ಇದೆ, ಆ ವ್ಯಾಪಾರ ನಾನು ಬಿಟ್ಟು ಹೋದ್ರೆ ಗ್ರಾಮದ ಟಚ್ ಕೂಡ ಕಷ್ಟ ಆಗ್ತದೆ. ಬ್ಲಾಕ್ ಅನ್ನು ಎರಡು ವರ್ಷ ನಾನು ಮಾಡ್ತೇನೆ ಅಂತ ಹೇಳಿ ಹೇಳಿದ್ದೇನೆ. ಅದಕ್ಕಾಗಿ ಸೂಕ್ತ ವ್ಯಕ್ತಿಯನ್ನು ಹುಡುಕಿ ಅವರು ಅದಕ್ಕೆ ಕೊಡಬಹುದು ಅಂತ ನನ್ನ ಒಂದು ಅನಿಸಿಕೆ. ಆದ್ರಿಂದ ಅವರೆಲ್ಲರೂ ಕೂಡ ಚಂಚಲಾಕ್ಷರನ್ನು ಕೂಡ ಮಾಡಿದ್ದಾರೆ, ಪುಣ್ಯ ಸಮಿತಿಯ ಸದಸ್ಯರು ಮಾಡಿದ್ದಾರೆ, ನಮ್ಮ ರವಿರಾಜ್ ಶೆಟ್ಟಿ ಅವರನ್ನು ಕೂಡ ಮಾಡಿದ್ದಾರೆ. ಈಗ ರವಿರಾಜ್ ಶೆಟ್ಟಿಗೆ ಪುನಃ ಬ್ಲಾಕಿನ ಉಪಾಧ್ಯಕ್ಷರು ಮಾಡ್ಬೇಕಂತೇಳಿ ಕೂಡ ಶಾಸಕರು ಆದೇಶ ಮಾಡಿದ್ದಾರೆ. ಯಾಕಂತ ಹೇಳಿದ್ರೆ ಇಲ್ಲಿ ಕೂಡ ಸ್ವಲ್ಪ ತಂಡ ಗಟ್ಟಿ ಆಗ್ಬೇಕಂತ ಹೇಳಿ ಆದೇಶವನ್ನು ಮಾಡಿದ್ದಾರೆ. ಅದಲ್ಲದೆ ಅಲ್ಲದೆ ಈ ಕ್ಷೇತ್ರದಲ್ಲಿ ಕೂಡ ಒಳ್ಳೊಳ್ಳೆಯ ಕೆಲಸ ಕಾರ್ಯಗಳು ಸಭಾಧ್ಯಕ್ಷರಾಗ್ತದೆ. ನಮ್ಮ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಯಿಂದ ಹೆಚ್ಚಿನ ಒಂದು ಅನುದಾನವನ್ನು ನಮ್ಮ ಸಭಾಧ್ಯಕ್ಷರು ತಂದಿದ್ದಾರೆ. ಒಂದು ಸಾವಿರದ ಆರುನೂರು ಕೋಟಿ ಅನುದಾನವನ್ನು ನಮ್ಮ ಸಭಾಧ್ಯಕ್ಷ ತಂದು ತಂದು ನಂಬರ್ ಒನ್ ಸ್ಥಾನದಲ್ಲಿ ಅವರಿದ್ದಾರೆ. ಮುಖ್ಯಮಂತ್ರಿಗಿಂತಲೂ ಜಾಸ್ತಿ. ಮೊನ್ನೆ ಒಬ್ಬ ಪುಟ್ಟ ಮಗು ಉಳ್ಳಾಳದಲ್ಲಿ ಎಲ್ಲ ವಾಟ್ಸಪ್ ಅಲ್ಲಿ ನೋಡಿದ್ದೀರಿ. ಇದರಲ್ಲಿ ನೀರು ಬಂದ ಕಾರಣ ನಮಗೆ ದರ್ಶಿಗೆ ಹೋಗ್ಲಿಕ್ಕೆ ಆಗುದಿಲ್ಲ, ತೊಂದರೆ ಆಗಿದೆ ಅಂತ ಹೇಳಿಕೊಂಡು ಅಷ್ಟು ನೋಡಿ ಸೂಕ್ಷ್ಮವಾಗಿ ಅವರು ನೋಡಿ ಮೊನ್ನೆ ಬಂದು ಆ ರಸ್ತೆಗೆ ಮತ್ತೆ ಚರಂಡಿಗೆ ಉಳ್ಳಾಳದಲ್ಲಿ ಎಪ್ಪತ್ತು ಲಕ್ಷ ರೂಪಾಯಿ ಅನುದಾನವನ್ನು ಇಟ್ಟಿದ್ದಾರೆ. ಅದು ಕೂಡ ನಮಗೆ ಸಂತೋಷದಾಯಕವಾದ ವಿಚಾರ. ಅದಲ್ಲದೆ ಈ ಗ್ರಾಮಕ್ಕೆ ಕೂಡ ಈ ಈ ಕುರ್ನಾಡ್ ಮತ್ತು ಮಿತ್ತಕೋಡಿ ರಸ್ತೆಗೆ ಒಂದು ಕೋಟಿ ರೂಪಾಯಿ ಅನುದಾನವನ್ನು ನಮ್ಮ ಸಭಾಧ್ಯಕ್ಷರು ಇಟ್ಟಿದ್ದಾರೆ. ಅದೇ ರೀತಿ ಪ್ರಸಿದ್ಧವಾದಂತಹ ಎರಡು ದೇವಾಲಯಗಳಿದೆ, ಬಜಿ ಮಾಮಾಯಿ ದೇವಸ್ಥಾನ ಮತ್ತು ಲಕ್ಷ್ಮೀನಾರಾಯಣ ದೇವಸ್ಥಾನ. ಅಲ್ಲಿ ಹೋಗುವಂತಹ ರಸ್ತೆಗೆ ಅಲ್ಲಿಂದ ನಮ್ಮ ಪ್ರಸಿದ್ಧವಾದಂತಹ ದರ್ಗಾ ಅಮ್ಮೆಂಬಳ ದರ್ಗಕ್ಕೆ ಎರಡು ಕೋಟಿ ರೂಪಾಯಿ ಅನುದಾನವನ್ನು ಇಟ್ಟಿದ್ದಾರೆ. ಈ ಎಲ್ಲ ಕೆಲಸ ಅಕ್ಟೋಬರ್ ನವೆಂಬರ್ ಅಲ್ಲಿ ಆಗ್ತಾ ಇದೆ. ಅದೇ ರೀತಿ ಇವತ್ತು ಜಬ್ಬಾರ್ ಅವರು ಹೇಳಿದರು, ಒಂದು ಕೋಟಿ ಮೂವತ್ತು ಲಕ್ಷ ಅನುದಾನ ಎಲ್ಲ ರಸ್ತೆಗಳಿಗೆ ಕೂಡ ಇಟ್ಟಿದ್ದಾರೆ. ಅದಲ್ಲದೆ ಅದು ಟೆಂಡರ್ ಕೂಡ ಗುತ್ತಿಗೆ ಕೂಡ ಒಬ್ಬರಿಗೆ ಕೊಟ್ಟಾಗಿದೆ. ಇನ್ನು ನಂತರ ಪುನಃ ಕೂಡ ನಮ್ಮ ಮುಖ್ಯಮಂತ್ರಿಗಳು ಐವತ್ತು ಕೋಟಿ ರೂಪಾಯಿ ಒಂದು ಶಾಸಕರಿಗೆ ಕೊಡ್ತಾನೆ ಅಂತೇಳಿ ಭರವಸೆ ಕೊಟ್ಟಿದ್ದಾರೆ. ಆ ಪ್ರಕಾರವಾಗಿ ಪುನಃ ಪುನಃ ನಿಮ್ಮಲ್ಲಿಗೆ ನಾವು ಬರ್ತಾ ಇದ್ದೇವೆ. ಯಾಕಂತ ಹೇಳಿ ಅಧಿವೇಶನ ಕಳೆದ ತಕ್ಷಣ ಆವತ್ತು ಯಾವ ರೀತಿಯಲ್ಲಿ ಮಾಡಿದ್ದೇವೆ ಅದೇ ರೀತಿ ಸಭೆಗಳನ್ನು ಮಾಡಿ ನಮ್ಮ ನಾನು ಹೇಳಿದ ನಂತರ ನಿಮ್ಮಲ್ಲೇ ಕೇಳ್ತಾರೆ ಎಲ್ಲಿ ಮಾಡಬೇಕು ಅಂತೇಳಿ. ನಂತರ ಗುತ್ತಿಗೆಯನ್ನು ಕೂಡ ಮೂರು ಹಂತದ ಸಭೆ ನಡೆಸಿ ಇನ್ನು ಮುಂದೆ ಕೂಡ ಎಲ್ಲ ಕೆಲಸಗಳು, ನಮ್ಮ ಇನ್ನು ಸ್ವಲ್ಪ ಕೆಲಸ ಇದೆ, ಅದೆಲ್ಲವನ್ನು ಮುಗಿಸುವಂತ ಕೆಲಸ ಆಗಬೇಕು. ಅವರು ಆಶ್ವಾಸನೆ ಕೊಟ್ಟಿದ್ದಾರೆ. ಈ ಅಧಿವೇಶನ ಕಳೆದ ನಂತರ ಪುನಃ ಎಲ್ಲ ಗ್ರಾಮಕ್ಕೆ ಅವರೇ ಒಂದೇ ಸಭೆಯನ್ನು ಕರೆದು ಮಾಡ್ತಾ ಇದ್ದಾರೆ. ಈಗ ನಮಗೆ ಈಗ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಚುನಾವಣೆ ಇಲ್ಲ ಅಂತ ಹೇಳಿ ಭಾವಿಸುವುದು ಬೇಡ ಯಾರು ಕೂಡ. ಯಾಕಂತ ಹೇಳಿದ್ರೆ ಪ್ರತಿ ಜಿಲ್ಲೆಯಿಂದ ಕೂಡ ಮೀಸಲಾತಿ ಪಟ್ಟಿಯನ್ನು ಸರ್ಕಾರಕ್ಕೆ ಸಲ್ಲಿಸಿ ಆಗಿದೆ. ಸರ್ಕಾರ ಕೂಡಲೇ ಚುನಾವಣೆ ಸಲ್ಲಿಸಿದ ತಕ್ಷಣ ನೋಡಿ ನೋಡಿ ಕೂಡಲೇ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆ ಮಾಡಲಿಕ್ಕೆ ಇದೆ. ಕೆಲವೇ ಜಿಲ್ಲೆಗಳಿಂದ ಮಾತ್ರ ಈಗ ಬರಲಿಲ್ಲ, ಆದ ಕಾರಣ ಸ್ವಲ್ಪ ಲೇಟ್ ಆಗ್ತದೆ. ನಂತರ ನಮಗೆ ಮಾರ್ಚ್ ಅಲ್ಲಿ, ಫೆಬ್ರವರಿ ಮಾರ್ಚ್ ಅಲ್ಲಿ ಕೂಡ ಪಂಚಾಯತ್ಗೆ ನಾವು ರೆಡಿ ಆಗಿರ್ಬೇಕು. ಅದನ್ನೇನು ಮುಂದೆ ಮಾಡಲಿಕ್ಕೆ ಆಗೋದಿಲ್ಲ, ನಾವೆಲ್ಲರೂ ಸಜ್ಜಾಗಿರ್ಬೇಕು. ಅದಕ್ಕಿಂತ ಎಲ್ಲ ಕೆಲಸ ಕಾರ್ಯಗಳು ಈ ಎಲ್ಲ ಕೆಲಸ ಕಾರ್ಯಗಳು ಕೂಡ ಕೂಡ ನಮಗೆ ಆಗಬೇಕಂತ ನಾನು ಆಶಿಸ್ತೇನೆ. ಅದಲ್ಲದೆ ಉಳ್ಳಾಲ ನಗರಸಭೆ ಕೂಡ ಕೂಡ ಇನ್ನು ಎರಡು ಎರಡು ತಿಂಗಳ ಅವರ ಟರ್ಮ್ ಮುಗಿದು ಎರಡು ತಿಂಗಳಾಯಿತು. ನಂತರ ಒಂದು ತಿಂಗಳ ರೆಸ್ಟ್ ಆಗಿ ಪುನಃ ಅಲ್ಲಿ ಕೂಡ ಅಲ್ಲಿ ಕೂಡ ಚುನಾವಣೆ ಡಿಸೆಂಬರ್ ಅಲ್ಲಿ ಚುನಾವಣೆ ಆಗುವಂತ ಅವಕಾಶ. ಯಾಕಂತ ಹೇಳಿದ್ರೆ ಅಲ್ಲಿ ಒಬ್ಬರು ವಿಧಾನಸಭೆ ಒಬ್ಬರು ಶಾಸಕರಿರುವಂತದ್ದು, ಉಳ್ಳಾಲ ನಗರಸಭೆಗೆ ಒಬ್ಬರು ಶಾಸಕರಿರುವಂತದ್ದು. ಮಂಗಳೂರು ಮಹಾನಗರ ಪಾಲಿಕೆ ಮೂರು ಜನ ಶಾಸಕರಿದ್ದ ಕಾರಣ ಸ್ವಲ್ಪ ಮೀಸಲಾತಿಯನ್ನು ಆಚೆ ಈಚೆ ಮಾಡುವಾಗ ತೊಂದರೆ ಆಗ್ತದೆ. ಇಲ್ಲಿ ಯಾರಿಲ್ಲ, ಒಬ್ಬರೇ ನಮ್ಮ ಸಭಾಧ್ಯಕ್ಷರೇ ಮೀಸಲಾತಿಯನ್ನು ಮಾಡುವಂತವರು. ಆದ್ರಿಂದ ಅದು ಚುನಾವಣೆ ಆಗಿ ಕೊಟ್ಟಾಗ ಇಲ್ಲಿ ಯಾವುದೇ ತಕರಾರು ಇಲ್ಲದೆ ನಗರಸಭೆ ಚುನಾವಣೆ ಕೂಡ ಕೂಡ ಆಗ್ತದೆ. ಈ ಗ್ರಾಮದಲ್ಲಿ ಕೂಡ ನಾನು ಆರು ಸಲ ಗ್ರಾಮ ಪಂಚಾಯತ್ ಸದಸ್ಯರಾಗಿ ನಿಮಗೆಲ್ಲರಿಗೂ ಗೊತ್ತು, ನನ್ನನ್ನು ಆರಿಸಿ ನೀವು ಕಲಿಸಿದ್ದೀರಿ. ಅದಕ್ಕಿಂತ ಮೊದಲು ಪ್ರಥಮವಾಗಿ ನನ್ನ ಮಂಡಲ ಪಂಚಾಯತಿಗೆ ಮೂರು ಗ್ರಾಮ ಪಾವೂರು ನಮ್ಮ ಮಿತ್ರರಾದಂತಹ ಮಹಮ್ಮದ್ ಮೋಹನ್ ಹರೇಕಳ, ಅದೇ ರೀತಿ ಬೋಳಿಯಾರ್ ಹರೇಕಳದವರು ಇದ್ದಾರೆ ಮುಸ್ತಫನವರು. ಆಗ ಕೂಡ ನಾನು ಮಂಡಲ ಪಂಚಾಯತ್ ಸದಸ್ಯ, ಅದು ಸಿಂಬಲ್ ಅಲ್ಲಿ ಆಗುವಂತ ಚುನಾವಣೆ. ಆವತ್ತು ಕೂಡ ನಿಮ್ಮ ನಮ್ಮನ್ನು ಗೆಲ್ಲಿಸಿದ್ದೀರಿ. ಆ ನಂತರ ಯು ಟಿ ಫರೀದ್ ಇರುವಾಗ ಕೆಲವೊಂದು ನಿಗಮಗಳಲ್ಲಿ ಕೂಡ ನನ್ನ ಹಾಕಿದ್ದಾರೆ. ಅದೇ ರೀತಿ ಯು ಟಿ ಖಾದರ್ ಅವರು ಕೂಡ K S R T C ಅಲ್ಲಿ ಕೂಡ ನನ್ನ ನಿಗಮದಲ್ಲಿ ಹಾಕಿ ಮೂರು ವರ್ಷ ಕೂಡ ಅಲ್ಲಿ ನಾನು ಕೂಡ ಕೆಲಸ ಮಾಡಿದ್ದೇನೆ. ಈ ರೀತಿ ಇಲ್ಲೆಲ್ಲ ಹೋಗುವಂತ ಬಸ್ಗಳು ನೋಡುವಾಗ ನನಗೆ ಖುಷಿ ಆಗ್ತದೆ. ಯಾಕಂದ್ರೆ ನನ್ನ ಟೈಮಲ್ಲಿ ಒಂದು ಇಪ್ಪತ್ತು ಬಸ್ಸು ಮಂಗಳೂರು ಇಲ್ಲಿ ಉಡುಪಿಗೆ ಬರ್ತಾ ಇತ್ತು, ಐದು ಬಸ್ಸು ಕಾಸರಗೋಡು ಬ್ಯಾಂಗ್ಳೂರ್ ಬಸ್ ಓಡಾಡ್ತಾ ಇತ್ತು. ಅದಲ್ಲದೆ ಅನೇಕ ಕಡೆ ದೇರಳಕಟ್ಟೆ, ಪಾತೂರು, ಹಿರಾ ಇದಕ್ಕೆಲ್ಲ ಕೂಡ ನಾವು ಕೆಲಸ ಮಾಡಿದ್ದೇವೆ. ನಮಗೆ ಸಂತೋಷವಾಗ್ತಾ ಇದೆ. ಆದ್ರಿಂದ ಎಲ್ಲ ಎಲ್ಲ ಕೆಲಸ ಕಾರ್ಯಗಳು ಕೂಡ ನಮಗೆ ಜನಪ್ರತಿನಿಧಿಗಳಿಂದ ಆಗುವಂತ ಕೆಲಸಗಳು. ಇಲ್ಲೇನು ಯಾರು ಕೂಡ ಬೇಸರ ಮಾಡುವ ಮಾಡುವಂತ ವಿಚಾರ ಇಲ್ಲ. ಯಾಕಂತ ಹೇಳಿದ್ರೆ ಈ ಗ್ರಾಮಕ್ಕೆ ಅನೇಕ ಕೆಲಸಗಳನ್ನು ಕೂಡ ಯು ಟಿ ಖಾದರ್ ಕೊಟ್ಟಿದ್ದಾರೆ. ಅವರ ಚುನಾವಣಾ ಮತಕೇಂದ್ರ ಕೂಡ ಇದೇ ಬೋಳಿಯರಾಗಿದೆ. ಆದ್ರಿಂದ ಅವರು ಕೇಳಿದ ಎಲ್ಲರೂ ಕೊಡ್ತಾರೆ. ಆದ್ರೆ ಒಂದು ಒಂದು ನಮ್ಮ ಇಂಪ್ಲುಯೆನ್ಸ್ ಯಾರಿಗೆ ಬೇಡ ಅಂತ ಹೇಳಿದ್ರೆ ನಾವು ಯಾರಿಗೂ ಕೂಡ ಇಂಪ್ಲುಯೆನ್ಸ್ ಅನ್ನೇ ಮಾಡುದಿಲ್ಲ. ಎಲ್ಲರೂ ಕೂಡ ಅವರಿಗೆ ಪರಿಚಯ ಇದೆ. ನಿಮ್ಮ ನಿಮ್ಮ ಕೆಲಸಗಳು ಜಬ್ಬಾರಿ ಅವರು ಹೇಳಿದ್ರು, ಈಗ ಎಲ್ಲರೂ ಹೋಗಿ ಮಾಡಿಕೊಂಡು ಬರ್ಬೇಕು. ಯಾಕಂದ್ರೆ ನಿಮಗೆ ಗೊತ್ತಾಗ್ತದೆ ಸ್ವಲ್ಪ. ಅದಕ್ಕೊಂದು ಇಂಪ್ಲುಯೆನ್ಸ್ ಅಂತ ಅವರು ಮಾಡುವುದಿಲ್ಲ. ಎಲ್ಲ ಗ್ರಾಮದಲ್ಲಿ ಕೂಡ ಯಾವ ಇಂಪ್ಲುಯೆನ್ಸ್ ಕೂಡ ಇಲ್ಲ, ಇಲ್ಲ, ಎಲ್ಲರೂ ಕೂಡ ಕೆಲಸವನ್ನು ಮಾಡಿಸಿಕೊಂಡು ಬರ್ತಾ ಇದ್ದಾರೆ. ಕೆಲವೊಂದು ಸಂದರ್ಭದಲ್ಲಿ ನಮಗೆ ಬೇಸರ ಆಗ್ತದೆ, ಕೆಲಸ ಆಗುದಿಲ್ಲ ಅಂತ. ಕೆಲಸ ಆಗ್ತಾ ಇರ್ತದೆ. ನನಗೆ ಕೂಡ ಮೊನ್ನೆ ಒಂದು ದೊಡ್ಡ ಒಂದು ಕೆಲಸ ಅಂತ ಹೇಳಿದ್ರೆ, ನನಗೆ ಕೂಡ ಒಂದು ಡಾಕ್ಟರ್ ಒಬ್ರು ಒಂದು ಹುಡುಗಿ ಅವಳಿಗೆ ರಿಜೆಕ್ಟ್ ಆಗಿತ್ತು. ಫಸ್ಟ್ ಇಯರ್ ಆಗಿ ಅವಳಿಗೆ ಬ್ಲಾಕ್ ಮಾಡಿದ್ರು. ನಾನು ತಿಳಿಸಿದೆ, ತಿಳಿಸಿದಾಗ ಇವರು ಏನೋ ಒಂದು ಬೇಕಾ ಬೇಡ ಅದಕ್ಕೆ ಮಾಡ್ತಾ ಇದ್ದಾರೆ. ಆದ್ರೆ ಅದೇ ರಾತ್ರಿ ಹನ್ನೆರಡು ಗಂಟೆಗೆ ಫೋನ್ ಮಾಡಿ ಅವರ ಎಲ್ಲ ಮೆಸೇಜ್ ಅನ್ನು ತಗೊಂಡು ಹೇಳಿದ್ರು, ಅದನ್ನ ಅವಕಾಶ ಇರುವಂತ ಮುಖ್ಯಮಂತ್ರಿ ಮತ್ತು ಸಭಾಧ್ಯಕ್ಷರಿಗೆ ಮಾತ್ರ ಅದನ್ನು ಆನ್ ಮಾಡುವಂತ ಅವಕಾಶ ಇದ್ದದ್ದು. ಕೂಡಲೇ ಅದನ್ನು ಒಂಬತ್ತು ಗಂಟೆಗೆ ನೀನು ಸೈಬರ್ಗೆ ಹೋಗಬೇಕು, ಒಂಬತ್ತು ಕಾಲಕ್ಕೆ ಅದು ಆನ್ ಆಗ್ತದೆ, ನೀನು ಆನ್ ಆದ ತಕ್ಷಣ ನನಗೆ ಫೋನ್ ಮಾಡಿ ತಿಳಿಸಿದ್ದಾರೆ. ತಿಳಿಸಿದ ತಕ್ಷಣ ಅವಳು ಎದ್ದಾಗ ಅಲ್ಲಿ ಬ್ಲಾಕ್ ಆಗಿದೆ. ಇಬ್ಬರಿಗೆ ಒಬ್ಬರಿಗೆ ಮಾತ್ರ ಅವಕಾಶ ಇತ್ತು, ಮಾಡಿಕೊಟ್ಟಿದ್ದಾರೆ. ಅದನ್ನು ಕೂಡ ಮಾಡಿಕೊಟ್ಟಿದ್ದಾರೆ. ಅನೇಕ ಕೆಲಸ ಕಾರ್ಯಗಳು ಕೂಡ ಮಾಡಿಕೊಟ್ಟು ಕೊಡ್ತಾ ಇದ್ದಾರೆ. ಅವರಿಗೆ ನೆನಪಿಲ್ಲ ಅಂತಲ್ಲ, ಅದನ್ನು ನೆನಪಲ್ಲಿಟ್ಟು ಮಾಡುವಂತ ವ್ಯಕ್ತಿ ಅಂತೇಳಿ ನಮ್ಮ ಸಭಾಧ್ಯಕ್ಷ ಯು ಟಿ ಖಾದರ್ ಅವರು. ನಾವಿಲ್ಲಿ ಸಭೆ ಮಾಡುವಾಗ ಕೂಡ ಅವರಿಗೆ ಅಮೆರಿಕದಲ್ಲಿ ಇದ್ರು ಕೂಡ ಅವರು ವಾಟ್ಸಪ್ ಅನ್ನು ನೋಡ್ತಾ ಇರ್ತಾರೆ, ಯಾರೆಲ್ಲ ಬಂದಿದ್ದಾರೆ, ಏನು ವಿಷಯ, ಏನು ಕೆಲಸ, ಇದೆಲ್ಲವನ್ನು ಕೂಡ ಯು ಟಿ ಖಾದರ್ ನೋಡ್ತಾ ಇದ್ದಾರೆ. ನಾನು ಹೆಚ್ಚಾಗಿ ಮಾತಾಡೋದಿಲ್ಲ, ನನ್ನ ಗ್ರಾಮ ಸಂತೋಷವಾಗ್ತಾ ಇದೆ. ಯಾಕಂತ ಹೇಳಿದ್ರೆ ಸುಮಾರು ಸುಮಾರು ಜಬ್ಬಾರ್ ಮತ್ತು ಅಬುಲ್ ಶಕೂರ್, ಮಹಮ್ಮದ್ ಇವರೆಲ್ಲ ಸೇರಿಕೊಂಡು ಸುಮಾರು ಇಪ್ಪತ್ತು ಜನರಿಗೆ ನಮ್ಮ ಬ್ಲಾಕಿನಲ್ಲಿ ಪದಾಧಿಕಾರಿಗಳಾದಂಥವರಿಗೆ ಸನ್ಮಾನವನ್ನು ಮಾಡುವಂಥ ಕಾರ್ಯಕ್ರಮ ಇಟ್ಟಿದ್ದಾರೆ. ಅದು ಕೂಡ ಸಂತೋಷ ಅಂತ ಹೇಳ್ಕೊಂಡು ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.